ಹೊಸ ರೂಪಿನಿಂದ ಕಂಗೊಳಿಸುತ್ತಿರುವ 100 ವರ್ಷದ ಮೈಸೂರು ಒಡೆಯರ್ ಕಾಲದ ಸರ್ಕಾರಿ ಶಾಲೆ. 103 ವರ್ಷಗಳ ಹಿಂದೆ ಮೈಸೂರು ರಾಜವಂಶಸ್ಥ ಕಂಠೀರವ ನರಸಿಂಹ ರಾಜ ಒಡೆಯರವರಿಂದ ಉದ್ಘಾಟನೆಯಾಗಿದ್ದ ಅತ್ತಿಬೆಲೆ ಸರ್ಕಾರಿ ಶಾಲೆ ಈಗ ಮತ್ತೊಮ್ಮೆ ನವೀಕರಣವಾಗಿದೆ. ಮಾತ್ರವಲ್ಲ, ಮೈಸೂರು ರಾಜಮಾತೆ ಪ್ರಮೋದ ದೇವಿಯವರಿಂದ ಉದ್ಘಾಟನಾ ಭಾಗ್ಯ ಕಂಡಿದೆ. ಹೌದು, ಶಿಥಿಲವಾಗಿದ್ದ ಸರ್ಕಾರಿ ಶಾಲಾ ಕಟ್ಟಡವನ್ನ ಇನ್ನರ್ ವೀಲ್ ಕ್ಲಬ್ ಸದಸ್ಯರು 20 ಲಕ್ಷ ವೆಚ್ಚದಲ್ಲಿ ಮತ್ತೆ ನವೀಕರಣ ಮಾಡಿದ್ದಾರೆ. ಆ ಮೂಲಕ ಹಳೆಯ ಐತಿಹಾಸಿಕ ಕಟ್ಟಡಕ್ಕೆ ಮರುಜೀವ ನೀಡಿದ್ದಾರೆ. ಈ ಕುರಿತ ಒಂದು ವಿಶೇಷ ವರದಿ ಇಲ್ಲಿದೆ. ಕಳೆದ ಒಂದು ವರ್ಷದ ಹಿಂದೆ ಅತ್ತಿಬೆಲೆ ಸರ್ಕಾರಿ ಶಾಲೆ ಹಳೆಯ ಕಟ್ಟಡವನ್ನ ನೀವೊಮ್ಮೆ ನೋಡಿದ್ದರೆ ನಿಜಕ್ಕೂ ಇದು ಶಾಲಾ ಕಟ್ಟಡವಾ ಎಂದು ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳಬೇಕಾಗಿತ್ತು. ಅಷ್ಟರ ಮಟ್ಟಿಗೆ ಕಟ್ಟಡ ಸಂಪೂರ್ಣ ಶಿಥಿಲವಾಗಿತ್ತು. ಶಾಲಾ ಮೇಲ್ಛಾವಣಿಯಲ್ಲಿ ಗಿಡ ಗಂಟೆಗಳು ಬೆಳೆದುಕೊಂಡಿದ್ದರೆ ಶಾಲೆ ಒಳಗೆ ಕೆಲಸಕ್ಕೆ ಬಾರದ ವಸ್ತುಗಳನ್ನು ತುಂಬಿ ಅದನ್ನು ಪಾಳು ಬಂಗಲೆ ರೀತಿಯಲ್ಲಿ ಮಾಡಲಾಗಿತ್ತು. ಆದರೆ ಇಂದು ಈ ಐತಿಹಾಸಿಕ ಕಟ್ಟಡ ಮತ್ತೆ ಜಗಮಗಿಸುತ್ತಿದೆ. ಅದೇ ಕೆಂಪು ಬಣ್ಣದಿಂದ ಶಾಲಾ ಕೊಠಡಿಗಳು ಕಂಗೊಳಿಸುತ್ತಿದೆ. ಅದಕ್ಕೆ ಕಾರಣ ಇನ್ನರ್ ವೀಲ್ ಕ್ಲಬ್. ಇನ್ನು ಈ ಹಳೆಯ ಶಾಲಾ ಕಟ್ಟಡವನ್ನ ಡೆಮಾಲಿಷನ್ ಮಾಡಿ ಇಲ್ಲಿ ಶಾಲಾ ಶಿಕ್ಷಕರ ವಸತಿ ಗೃಹಗಳನ್ನು ಮಾಡಲು ತಾಲೂಕು ಆಡಳಿತ ಚಿಂತನೆ ನಡೆಸಿತ್ತು. ಜೊತೆಗೆ ಅದನ್ನು ಸಂಪೂರ್ಣವಾಗಿ ಒಡೆದು ಹಾಕಲು ಸಹ ಅಧಿಕಾರಿಗಳು ಮುಂದಾಗಿದ್ದರು. ಆದರೆ ಈ ಶಾಲಾ ಕಟ್ಟಡಕ್ಕೆ ಭೇಟಿ ಕೊಟ್ಟಿದ್ದ ಇನ್ನರ್ ವೀಲ್ ಕ್ಲಬ್ ಸದಸ್ಯರು ಈ ಐತಿಹಾಸಿಕ ಕಟ್ಟಡವನ್ನ ಯಾವುದೇ ಕಾರಣಕ್ಕೂ ಒಡೆದು ಹಾಕಬಾರದು ಎಂದು ಮನವಿ ಮಾಡಿದರು.
ರಿಸ್ಟೋರೇಷನ್ ವರ್ಕ್ ಅಂತ ತೊಗೊಂಡ್ವಿ. ನಾವು ಬಂದು ನೋಡಿದಾಗ ಈ ಬಿಲ್ಡಿಂಗ್ನ ಒಡೆದಾಕಬೇಕು ಅಂತ ಪೆಟಿಷನ್ ಬಂದಿತ್ತಂತೆ. ಬಿಲ್ಡಿಂಗ್ ಒಡೆದಾಕ್ಬಿಟ್ಟು ಟೀಚರ್ಸ್ ಕ್ವಾರ್ಟರ್ಸ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ರಂತೆ. ನಾವು ಈ ಸ್ಕೂಲ್ ನೋಡಿದ ಮೇಲೆ 103 ವರ್ಷದ ಹೆರಿಟೇಜ್ ಬಿಲ್ಡಿಂಗ್ ಇದು. ಮತ್ತು ಒಳಗಡೆ ಎಲ್ಲ ಫುಲ್ಲು ಡಂಪ್ ಯಾರ್ಡ್ ಥರ ಯೂಸ್ ಮಾಡಿದರು. ಇದು ಫರ್ನಿಚರ್ ಡಂಪ್ ಮಾಡಿದರು, ಕಾಬ್ ವೆಬ್ಸ್ ಇತ್ತು, ಎಲ್ಲ ಇತ್ತು. ಆವಾಗ ನಾವು ಅಂದ್ಕೊಂಡ್ವಿ, ಇದೆಷ್ಟು ಟೈಲ್ಸ್ ಎಲ್ಲ ನೋಡಿದರೆ ಪರ್ಫೆಕ್ಟ್ ಕಂಡೀಷನಲ್ಲಿದೆ. ಸೊ ಇದನ್ನು ಹೀಗೆ ಇದೇ ರೀತಿ ಮೇಂಟೈನ್ ಮಾಡಿಬಿಟ್ಟು ರೀಸ್ಟೋರ್ ಮಾಡಿ ಮಕ್ಕಳಿಗೆ ಉಪಯೋಗ ಆಗಬೇಕು ಅಂತ ಈ ವರ್ಕ್ನ ತೊಗೊಂಡ್ವಿ. ಎಕ್ಸಾಕ್ಟ್ಲಿ ಒನ್ ಇಯರ್ ಬ್ಯಾಕ್ ಇದನ್ನು 27th ಏನೋ ಇನಾಗ್ರೇಟ್ ಮಾಡಿದ್ವಿ. ರಿಸ್ಟೋರೇಷನ್ ವರ್ಕ್ ತೊಗೊಂಡಿದ್ದು ಒನ್ ಇಯರ್ ಆದಮೇಲೆ ಕಂಪ್ಲೀಟ್ ಮಾಡಿದ್ದೀವಿ. ಇವತ್ತು ರಾಜಮಾತಾ ಪ್ರಮೋದಾದೇವಿಯ ಒಡೆಯರ್, ಯಾಕೆಂದರೆ 103 ವರ್ಷದ ಹಿಂದೆ ಶ್ರೀ ನರಸಿಂಹದತ್ತ ಒಡೆಯರ್ ಅವರು ಇದೇ ಬಿಲ್ಡಿಂಗ್ನ ಇನಾಗ್ರೇಟ್ ಮಾಡಿದರು. ಅದಕ್ಕೆ ಅವ್ರ ಫ್ಯಾಮಿಲಿಯಿಂದನೇ ಇನಾಗ್ರೇಟ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರನ್ನ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವ್ರು ಈ ಪ್ರಾಜೆಕ್ಟ್ ಬಗ್ಗೆ ಎಲ್ಲ ಕೇಳಿ, ಪಿಕ್ಚರ್ಸ್ ಎಲ್ಲ ನೋಡಿದ್ದಾದಮೇಲೆ ತುಂಬ ಇಂಪ್ರೆಸ್ ಆದರು. ಸೊ ಅವ್ರು ಒಪ್ಕೊಂಡ್ರು ಕೂಡ ಬರೋದಕ್ಕೆ. ಇವತ್ತು ಅವ್ರು ಬಂದು ಇನಾಗ್ರೇಟ್ ಮಾಡಿಬಿಟ್ಟು ಹೋಗಿದ್ದಾರೆ.
ಸುಮಾರು 20 ಲಕ್ಷ ವೆಚ್ಚದಲ್ಲಿ ಈ ದೊಡ್ಡ ಕಟ್ಟಡವನ್ನು ನವೀಕರಣ ಮಾಡಿ ಅದನ್ನು ಶಾಲಾ ಆಡಳಿತ ಮಂಡಳಿಗೆ ಹಸ್ತಾಂತರ ಮಾಡಲಾಯಿತು. ಅಲ್ಲದೆ ಮಕ್ಕಳಿಗೆ ನೂತನ ಗ್ರಂಥಾಲಯ ಹಾಗೂ ಕಂಪ್ಯೂಟರ್ ತರಬೇತಿ ಕೊಠಡಿಗಳನ್ನು ಇಲ್ಲಿ ಮಾಡಿಕೊಡಲಾಗಿದ್ದ ಮಕ್ಕಳಿಗೆ ತಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲವಾಗಲಿದೆ ಎಂದರು. ಅಲ್ಲದೆ ಬರೋಬ್ಬರಿ 103 ವರ್ಷವಾದ ಬಳಿಕ ಅದೇ ಮೈಸೂರು ವಂಶಸ್ಥರು ಕಟ್ಟಡವನ್ನು ಲೋಕಾರ್ಪಣೆ ಮಾಡಿದ್ದು ನಿಜಕ್ಕೂ ಸಂತಸ ತಂದಿದೆ ಎಂದು ತಿಳಿಸಿದರು.
103 ವರ್ಷದ ಹಿಂದೆ ಇನಾಗ್ರೇಷನ್ ಆಗಿತ್ತು ಅಂತ ಈಗ ತಾನೇ ಹೇಳಿದರು. ಅದು ನಮ್ಮ ಪೂರ್ವಜರು ಕಂಠೀರವ ನರಸಿಂಹರಾಜ ಒಡೆಯರಿಂದ ಇನಾಗ್ರೇಷನ್ ಆಗಿತ್ತು ಅಂತ ಹೇಳಿದ್ರು. 103 ವರ್ಷ ಆದಮೇಲೆ ನನಗೆ ಆ ಮನೆತನ ರೆಪ್ರೆಸೆಂಟ್ ಮಾಡೋಕ್ಕೆ ತುಂಬ ಹೆಮ್ಮೆ. ಮತ್ತು ಅವರು ಕರೆದು ಇಷ್ಟು ಗೌರವಪೂರ್ಣವಾಗಿ ಕರ್ಕೊಂಬಂದಿಲ್ಲಿ ಇಷ್ಟು ರೆವರೆನ್ಸ್ ಇಟ್ಕೊಂಡು ನಮ್ಮನ್ನ ಈ ಫಂಕ್ಷನ್ಗೆ ಇನ್ವಿಟೇಷನ್ ಕೊಟ್ಟು ಕರೆದಿದ್ದಾರೆ. ತುಂಬ ಸಂತೋಷ. ನಮ್ಮ ಹಿಂದಿನವ್ರು ಬೇಕಾದಷ್ಟು ಇಂಥ ವಿದ್ಯಾಭ್ಯಾಸಕ್ಕಾಗಲಿ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಅದನ್ನು ಮುಂದುವರಿಸ್ಬೇಕು ಅಂತ ನಮಗೂ ಇಷ್ಟ ಇದೆ.
ಒಟ್ಟಿನಲ್ಲಿ ರಾಜ್ಯದ ಗಡಿಭಾಗದಲ್ಲಿ ಕನ್ನಡ ಶಾಲೆಗಳು ಮರೆಯಾಗುತ್ತಿರುವ ಈ ಸಂದರ್ಭದಲ್ಲಿ ಹಳೆಯ ಶಾಲಾ ಕಟ್ಟಡವನ್ನು ನವೀಕರಣ ಮಾಡಿ ಅದನ್ನು ರಾಜಮಾತೆಯಿಂದಲೇ ಉದ್ಘಾಟನೆ ಮಾಡಿದ ಇನ್ನರ್ ವೀಲ್ ಸಂಸ್ಥೆ ಕಾಳಜಿ ನಿಜಕ್ಕೂ ಶ್ಲಾಘನೀಯ. ಇವರ ಸಮಾಜಮುಖಿ ಕೆಲಸ ಹೀಗೆ ಮುಂದುವರಿಯಲಿ ಅನ್ನೋದು ನಮ್ಮ ಹಾರೈಕೆ. ಮಹೇಶ್ V, JTV news, Anekal.